ಸಿಲಿಕಾನ್ ಸಿಟಿಯಲ್ಲಿ ಮಳೆಯಿಂದಾಗಿ ಭಾರಿ ಅವಾಂತರವೇ ಸೃಷ್ಟಿಯಾಗಿದೆ. ನಿನ್ನೆ ಸುರಿದಂಥ ಮಳೆಗೆ ಮರಗಳು ಧರೆಗುರುಳಿದೆ. ಇನ್ನು ಎಂಟು ಮರ ಹಾಗೂ ಇಪ್ಪತ್ತು ಮರದ ಕೊಂಬೆಗಳು ಧರೆಗೆ ಉರುಳಿರುವಂಥದ್ದು. ಮಹದೇವಪುರದಲ್ಲಿ ಒಂದು ಮರ, ಯಲಹಂಕದಲ್ಲಿ ಒಂದು, ಸೌತ್ನಲ್ಲಿ ಮೂರು, ಹಾಗೆ ಬೆಂಗಳೂರು ವೆಸ್ಟ್ನಲ್ಲಿ ಎರಡು ಮರ, ಬೆಂಗಳೂರು ಈಸ್ಟ್ನಲ್ಲಿ ಒಂದು ಮರ ಧರೆಗೆ ಉರುಳಿದೆ. ಅಂದರೆ ಸಿಲಿಕಾನ್ ಸಿಟಿ ಬೆಂಗಳೂರಿನಲ್ಲಿ ಯಾವ ರೀತಿಯಾಗಿ ಮಳೆ ಬಂದಿದೆ ಅಂತ ಹೇಳಿ ಮಳೆಯ ಅವಾಂತರದಿಂದಾಗಿ ಸಾಕಷ್ಟು ಅನಾಹುತವೇ ಸೃಷ್ಟಿಯಾಗಿದೆ. ಇನ್ನು ಯಾವ ಝೋನ್ಗಳಲ್ಲಿ ಎಷ್ಟು ಮರ ಧರೆಗೆ ಉರುಳಿದೆ ಅಂತ ನೋಡ್ತಾ ಹೋಗೋದಾದ್ರೆ, ಈಸ್ಟ್ ಝೋನ್ನಲ್ಲಿ ಒಂದು ಮರ ಧರೆಗೆ ಉರುಳಿದ್ರೆ ನಾಲ್ಕು ಕೊಂಬೆಗಳು ಬಿದ್ದಿರುವಂಥದ್ದು. ಹಾಗೆ ಮಹದೇವಪುರದಲ್ಲಿಯೂ ಕೂಡ ಒಂದು ಮರ ನಾಲ್ಕು ಕೊಂಬೆ, ಯಲಹಂಕದಲ್ಲಿ ಒಂದು ಮರ ನಾಲ್ಕು ಕೊಂಬೆ, ಸೌತ್ನಲ್ಲಿಯೂ ಕೂಡ ಮೂರು ಮರ ಧರೆಗೆ ಉರುಳಿದೆ. ಇನ್ನು ಒಂದು ಕೊಂಬೆ ಉರುಳಿರುವಂಥದ್ದು. ವೆಸ್ಟ್ನಲ್ಲಿ ಎರಡು ಮರ ಹಾಗೆ ನಾಲ್ಕು ಕೊಂಬೆಗಳು ಬಿದ್ದಿರುವಂಥದ್ದು. ಬೊಮ್ಮನಹಳ್ಳಿಯಲ್ಲೂ ಕೂಡ ಎರಡು ಕೊಂಬೆ, ಆರ್ ಆರ್ ನಗರದಲ್ಲಿ ಒಂದು ಕೊಂಬೆ, ಒಟ್ಟು ಎಂಟು ಮರ ಜೊತೆಗೆ ಇಪ್ಪತ್ತು ಕೊಂಬೆಗಳು ಧರೆಗೆ ಉರುಳಿದೆ ಅನ್ನೋದ್ರ ಕುರಿತಂತೆ ಮಾಹಿತಿ ಲಭ್ಯವಾಗಿದೆ. ಅಂದರೆ ನಿನ್ನೆ ಸುರಿದಂತಹ ಭಾರೀ ಮಳೆಗೆ ಈ ರೀತಿಯಾಗಿ ಸಾಕಷ್ಟು ಅವಾಂತರಗಳು ಸೃಷ್ಟಿಯಾಗಿದೆ. ಇನ್ನು ನೀವು ದೃಶ್ಯಾವಳಿಯಲ್ಲೂ ಕೂಡ ಗಮನಿಸ್ತಾ ಇರಬಹುದು. ಮೊದಲನೆಯ ದೃಶ್ಯದಲ್ಲಿ ಮಳೆಯಿಂದಾಗಿ ಆ ಮಳೆಯಲ್ಲಿಯೇ ವಾಹನ ಸವಾರರು ಸಂಚಾರವನ್ನು ಮಾಡುವಂತಹ ಪರಿಸ್ಥಿತಿ ಕೂಡ ನಿರ್ಮಾಣವಾಗಿದೆ. ಹಾಗೆ ನಿನ್ನೆ ಸುರಿದಂತಹ ಮಳೆಗೆ ಮರಗಳು ಕೂಡ ಧರೆಗೆ ಉರುಳಿದೆ. ಒಟ್ಟಾರೆಯಾಗಿ ನೋಡ್ತಾ ಹೋಗೋದಾದ್ರೆ ಎಂಟು ಮರಗಳು ಹಾಗೂ ಇಪ್ಪತ್ತು ಕೊಂಬೆಗಳು ನೆಲಕ್ಕೆ ಉರುಳಿದೆ. ಎಸ್, ಇನ್ನು ಬೆಂಗಳೂರಿನಲ್ಲಿ ನಿನ್ನೆ ಸುರಿದಂತಹ ಭಾರಿ ಮಳೆಗೆ ಸಾಕಷ್ಟು ಅವಾಂತರವೇ ಸೃಷ್ಟಿಯಾಗಿದೆ. ದೃಶ್ಯಾವಳಿಯಲ್ಲಿ ನೀವು ಕೂಡ ಗಮನಿಸ್ತಾ ಇರಬಹುದು ಮರಗಳು ಧರೆಗೆ ಯಾವ ರೀತಿಯಾಗಿ ಉರುಳಿದೆ ಅಂತ ಹೇಳಿ. ಇನ್ನು ಸಾಯಿ ಲೇಔಟ್ ಕೂಡ ಇನ್ನೊಂದು ಕಡೆ ಮುಳುಗಿದೆ. ಜಲ ಜನರು ಎಲ್ಲರೂ ಕೂಡ ಜಲಜಾಗರಣೆಯನ್ನ ಮಾಡಬೇಕಾಗುವಂಥ ಸ್ಥಿತಿ ಬಂದಿದೆ. ಇನ್ನೊಂದು ಕಡೆ ನಿನ್ನೆ ಸುರಿದಿರುವಂತಹ ಮಳೆಗೆ ಸಾಕಷ್ಟು ಮರಗಳು ಧರೆಗೆ ಉರುಳಿದೆ. ಎಂಟು ಮರ ಧರೆಗೆ ಉರುಳಿದ್ದು ಇಪ್ಪತ್ತು ಮರದ ಕೊಂಬೆಗಳು ಧರೆಗೆ ಉರುಳಿದೆ. ಮಹದೇವಪುರದಲ್ಲಿ ಒಂದು, Yelahanka south, Bengaluru west, Bengaluru east, Mahadevapura, ಹಾಗೆ ಬೊಮ್ಮನಹಳ್ಳಿ, ಆರ್ ಆರ್ ನಗರ, ಹೀಗೆ ಒಟ್ಟಾರೆಯಾಗಿ ಎಂಟು ಮರ ಜೊತೆಗೆ ಇಪ್ಪತ್ತು ಕೊಂಬೆಗಳು ಧರೆಗೆ ಉರುಳಿದೆ. ಇನ್ನು ಮಳೆಯಿಂದಾಗಿ ಜನಸಾಮಾನ್ಯರಿಗೂ ಕೂಡ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ. ಮಧ್ಯಾಹ್ನದಿಂದಲೇ ಕೆಲವೆಡೆ ಮಳೆ ಆರಂಭವಾಗಿತ್ತು ನಿನ್ನೆ, ಹಾಗೆ ಸಂಜೆಯೂ ಕೂಡ ಇನ್ನು ಹಲವೆಡೆ ಮಳೆಯಿಂದಾಗಿ ಸಾಕಷ್ಟು ಅವಾಂತರ ಸೃಷ್ಟಿಯಾಗಿದೆ.